ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, ಎಲ್ಲರಿಗೂ ನೀನೇ ದೀಪಾವಳಿ ಆದ್ರೆ ಇವತ್ತು ನಮಗ್ ದೀಪಾವಳಿ. ಎದಕ್ಕಾರ ನಮ್ Bengaluru Bulls ಕಡಿಗೂ ಪ್ಲೇ ಆಫ್ಸ್ ಒಳಗೆ ಕ್ವಾಲಿಫೈ ಆಯ್ತು. ಅಂದ್ರೆ ಗೆದ್ದಿದ್ರ ಪ್ಲೇ ಆಫ್ಸ್, ಸೋತಿದ್ರ ಪ್ಲೇ ಇನ್ ಆಡ್ಬೇಕಾಯ್ತು. ಸೊ ಅಫಿಷಿಯಲ್ ನಾವು ಗೆದ್ದು ಪ್ಲೇ ಆಫ್ಸ್ ಕ್ವಾಲಿಫೈ ಆಗಿವಿ. ಅದು ಸಣ್ಣ ಮಾರ್ಜಿನ್ ಅಲ್ಲ, ಸೇಮ್ ಆಸ್ it is ನಿನ್ನಿಗತೆ 30+ margin ಗೆದ್ವಿ. ಹೇಳಕ್ ಖುಷಿ ಅಟ್ಟ ಅನ್ಗಂಡ್ ಖುಷಿ ಆಲತಿ. ಅದು ಇವತ್ತ ಯಾರ ಮಧ್ಯದ Gujarat Giants. ಪ್ರತಿ ಮ್ಯಾಚ್ ನಾ ಅಂದ್ರ ಹೋದ್ ಮ್ಯಾಚ್ ಪ್ರಿಡಿಕ್ಷನ್ ಹೇಳ ಏನಂದ್ರ, ನಾ ಮಾಡಿದ ವಿಡಿಯೋ ಪ್ರತಿ ಮ್ಯಾಚ್ ಪ್ರಿಡಿಕ್ಷನ್ ಹೇಳಿದ್ನ, ಯಾರ್ ನಮ್ Bengaluru Bulls ತಡೆ ಹಾಕ್ತಾರ ಅಂತ ಹೇಳಿ ಪ್ರಿಡಿಕ್ಷನ್ ಮೂರಕ್ ಮೂರು ಮ್ಯಾಚ್ ಸತತ. ಇದು ನಾಲ್ಕನೇ ಮ್ಯಾಚ್ ಪ್ರಿಡಿಕ್ಷನ್ ನಾಲ್ಕಕ್ ನಾಲ್ಕು ಮ್ಯಾಚ್ ದಮ್ ಒಂದು. ನನ್ನ ಅಷ್ಟ್ ಖುಷಿ ಪಡೋರು ಯಾರು ಇಲ್ಲ. ಎದಕ್ಕಾರ ಒಂದ್ ಮ್ಯಾಚ್ ನಾಗ ದೇವಾಂಕ್ ಆಡಂಗಿಲ್ಲ, ಆಡ್ತಾರ ಹೇಳಿ ಅವ್ರು ಆಡ್ಲಿಲ್ಲ. ಇವತ್ತ ಶಾರ್ಲು ಆಡ್ತಾವ್ರು, ರಾಕೇಶ್ ಆಡ್ತಾರ, ಅವರು ಆಡ್ಲಿಲ್ಲ. ಸೊ ಖುಷಿ ಪಡೋ ವ್ಯಕ್ತಿ ಯಾರು? ನಂಗೆ ಖುಷಿ ಪಡೋ ವ್ಯಕ್ತಿ ಯಾರು ಇರ್ತಾರೋ ಹೆವಿ ಖುಷಿ ಆದ್ ನಮಗಂತ್ರು. ಹತ್ರ ನಾ Bengaluru Bulls ಹೆಂಗ್ ಆಡಿದ್ ಗುರು. ನಾ ಹೋದ ವರ್ಷ ಬೆಂಗಾಲ್ ವಾರಿಯರ್ಸ್ ಅವರು ಹೊಲ್ಸ್ ಆಡ್ತಾರ ಮಾಡಿ ಅವ್ರಿಗಿಂತ ಹತ್ತ ಆಡಿದ್ರು Gujarat Giants ಅವ್ರು. ಎಲ್ಲಿ ಫಸ್ಟ್ ಹಾಫ್ ಒಳಗ 26ರಿಂದ 27 ಪಾಯಿಂಟ್ ಡಿಫ್ರೆನ್ಸ್. ನಮ್ಮವ್ರ ಅದಾರ ಎಲ್ಲಿ, ನಮ್ಮವರು 27 ಪಾಯಿಂಟ್ ಏನ 30 ಪಾಯಿಂಟ್, ಅವ್ರು 5 ಪಾಯಿಂಟ್. ನೋ ಕ್ರೇಜಿ. ಇವತ್ತ ಒಟ್ಟ Bengaluru Bulls ಅಥವಾ RCB match ಅಂದ್ರೆ ಹೆಂಗಿರ್ತದೆ, ಲಾಸ್ಟ್ನೇ ತನಕ ಹೋಗಿ ಲಾಸ್ಟ್ ಬಾಲ್ ಅಥವಾ ಲಾಸ್ಟ್ ಟೈ ಬ್ರೇಕರ್ ಇಂತಲ್ಲಿ ಏನ್ರ ಗೆಲುವು ಚಾನ್ಸಸ್ ಇದ್ರ, ಈ ಸಲ ಎಲ್ಲಾ ಚೇಂಜ್ ಐತಿ, ಈ ವರ್ಷ ಎಲ್ಲ ಚೇಂಜ್ ಐತಿ. ಏನಂದ್ರ ಫಸ್ಟ್ ಫಸ್ಟ್ ಗೆಲ್ಕೋತ ಹೋಗ್ಬಿಡ್ತು. ಹಂಗ ಇಲ್ಲಿ ಅರ್ಧ ಫಸ್ಟ್ ಹಾಫ್ ಒಳಗ ನಾ Bengaluru Bulls ಅವ್ರು ಗೆದ್ದಿರತ್ ಹೇಳ್ಬೇಕು. ಏನ್ ಡಿಫೆನ್ಸ್, ಏನ್ ರೇಡಿಂಗ್ ನಮ್ ಕಡೆ ಅಂತ್ರ. ಇವತ್ ಅಲಿ ರಜಾ ಮಿರ್ಜಾಯಿನ್ ಅವ್ರಕ್ಕಿಂತ ಈ ಆಕಾಶ್ ಹಿಂದೆ ಮತ್ತ ಆಶೀಶ್ ಮಲಿಕ್ ಇವರ ರೇಡಿಂಗ್ ಹೆಚ್ಚುಗಾರ. ಅಲಿ ರಜಾ ಮಿರ್ಜಾನ್ ಅವ್ರಿಗೆ 10 ಪಾಯಿಂಟ್, ಮತ್ತ ಆಕಾಶ್ ಹಿಂದೆ ಅವ್ರಿಗೆ ಒಂದ್ 10 ಪಾಯಿಂಟ್. ಒಟ್ಟ ಇಬ್ರು ಸೂಪರ್ 10. ಮತ್ತ ಸೂರ ಅದು ಸಂಜಯ್ ಹೈಫೈ ಐತಿ. ಮತ್ತ ದೀಪಕ್ ಅವ್ರದ್ದು ಸಖತ್ ಟ್ಯಾಕಲ್ ಮಾಡಿದ್ರು ಇವತ್ತು. ಟ್ಯಾಕಲ್ ಮಾಡ್ದ ಡಿಫೆನ್ಸ್ ಮತ್ ಸೂಪರ್ ಅದು ಡಿಫೆನ್ಸ್ ರೇಡಿಂಗ್ ಯೂನಿಟ್ ಸಖತ್. ಅದ್ರೊಳಗ ನಮ್ಮ ಆಶೀಶ್ ಮಲ್ಲಿಕ್, ಅದು ಅಲಿ ರಜಾ ಮಿರ್ಜಾನು ಮತ್ತ ಆಶೀಶ್ ಮಲ್ಲಿಕ್, ಅಲಿ ರಜಾ ಮಿರ್ಜಾ, ಆಕಾಶ್ ಹಿಂದೆ, ಒಟ್ಟ ಮೂರ ಮಂದಿ ಮೇಲೆ ನಮ್ಗೆ ಯಾವ್ದು ಸಬ್ಸ್ಟಿಟ್ಯೂಟ್ ಬೇಕಾಗಿರ್ಲಿಲ್ಲ. ಸೊ ಹಂಗ ಆಡಿದ್ರಿ. ಒಂದ್ ನಮ್ಮವ್ರ Bengaluru Bulls ಒಂದ್ ಟೈಮ್ ಔಟ್ ತಗೊಳಿಲ್ಲ, ಒಂದ್ ಏನು ಸ್ಟ್ರಾಟಜಿಕ್ ಟೈಮ್ ಔಟ್ ತಗೊಳಿಲ್ಲ, ಏನಂದ್ರ ಏನ್ ತಗೊಳಿಲ್ಲ. ಒಟ್ಟ ಹ್ಯಾಂಗ್ ಒಟ್ಟ ಬಾಯಿ ಎತ್ತ ಬುಲೆಟ್ ಟ್ರೈನ್ ಹೊಂಟಂಗ ಹೊಂಟ್ರಿ. ಒಟ್ಟ ಒಟ್ಟ ಎಲ್ಲಿ ಕಡೆ ಸ್ಟಾಪ್ ಇಲ್ಲ. ಒಟ್ಟ ಒಟ್ಟ ಹೊಳ್ಳಿ ಮ್ಯಾಚ್ ನಾಗ ಕಾಲ್ ಇಡ್ಸೇ ಕೊಡ್ಲಿಲ್ಲ Bengaluru Bulls ಅವ್ರ. ಒಟ್ಟ ಒಂದ್ಸಲ ಹಿಂಗ್ Gujarat Giants ಅವ್ರ ತಿರ್ತಿರಾಡ್ ಬೋರ್ದೈತಿ, ಒಟ್ಟ ಆಲ್ಔಟ್ ಮಾಡ್ದೈತಿ. ನೋಡಿದ್ ಒಟ್ಟ 4 ನಿಮಿಷ ಮುಗಿಟಿಗೆ ಒಂದೇ ಒಂದೇ ಸಲ ಆಲ್ಔಟ್ ಮಾಡಿ ಹೋದ್ರು Gujarat Giants ಅವ್ರ. ಹಂಗ ಒಂದ್ ಫಸ್ಟ್ ಹಾಫ್ನಾಗ ಎರಡ್ ಸಲ ಮಾಡಿ ಹೋದ್ರು, ಸೆಕೆಂಡ್ ಹಾಫ್ನಾಗ ಎರಡ್ ಸಲ ಮಾಡಿ ಹೋದ್ರು. ಅವ್ರು ನಮ್ ಮಾಡಿಟ್ಟು ಔಟೊತ್ತಿಗೆ ಮ್ಯಾಚ್ ಮುಗಿದ್ ಹೋಗಿತ್ತು. This is Bengaluru Bulls ready colours ಆಟ ಅಂತ ಹೇಳ್ಬೇಕು. ಒಟ್ಟ ಧ್ವಂಸ ಧ್ವಂಸ ಆಗೋದ್ರ ಅಂತ ಹೇಳ್ಬೇಕು Gujarat Giants ಅವರು. ಮೊದ್ಲ ಆ ಟೀಮ್ನಾಗ ಶಾರ್ದುಲ್ ಅವ್ರದೇ ದಿಕ್ಕಿಲ್ದ ದೋಣಿ ಆಗಿತ್ತು. ಆ ದಿಕ್ಕಿಲ್ದ ದೋಣಿನ ದಿಕ್ಕಾಪಾಲ್ ಮಾಡಿ ಹೋದ್ರು ಇವತ್ತು ನಮ್ಮ Bengaluru Bulls ಅಂತ ಹೇಳ್ಬೇಕು.
ಈ ನಮ್ ಕಾಮೆಂಟೇಟರ್ಸ್ ಹೇಳ್ತಾರ, ಎಲ್ರು ಸರಿ ಹಿಂದೆ ಬಂದ್ರ ಆಕಾಶ್ ಹಿಂದೆ ಅನ್ನೋರ್, ಆಕಾಶ್ ಹಿಂದೆ ಅಂದ್ರು ನೆಕ್ಸ್ಟ್ ಲೆವೆಲ್ ರೈಡಿಂಗ್ ಇವತ್ನಂದ್ರು. ಹಣ ಅಂತರು ತಿರುವಾಡಿ ಯಾ ಸಿಟ್ಲೆ ಬಂದಿದ್ದು, ಏನ್ ಪ್ರೂವ್ ಮಾಡ್ಬೇಕಂತ ಬಂದಿದ್ರು ಗೊತ್ತಿಲ್ಲ. ಪಕ್ಕಾ ಒಂದ್ ಸೂಪರ್ ಟೈಮ್ ಮಾಡ್ಕೊಂಡವ್ರು. ಆದ್ರೆ ಇವತ್ತ ಅವರು ಬಾಳ ತಪ್ಪ ಮಾಡ್ಯಾರ. ಯಾರು? ಗುಜರಾತ್ದವ್ರು. ಅದ್ ಪಕ್ಕ ಒಂಥರಪ್ಪ ಬಿ ಟೀಮ್ ಇದ್ದಂಗ ಇತ್ಕ ಅಂದ್ರು ಎಲ್ಲಾ ಟ್ಯಾಲೆಂಟೆಡ್ ಪ್ಲೇಯರ್ಸ್ ಇದ್ರು ಗುರು. ಆದ್ರು ನಮ್ ಬೆಂಗಳೂರು ಬುಲ್ಸ್ ಪಕ್ಕಾ ಕ್ಯಾರೆಕ್ಟರ್ ತೋರಿಸಿ ಒಟ್ಟ ಧ್ವಂಸ ಮಾಡಿಗಿತ್ತು. ಇದ್ರಂತ ನಮ್ ಬೆಂಗಳೂರು ಬುಲ್ಸ್ ಅವ್ರ ಪಕ್ಕಾ ಪ್ಲೇ ಆಫ್ಸ್ ಬಂದ ಮಿನಿ ಕ್ವಾಲಿಫೈರ್ ಆಡ್ತಾರ. ಮಿನಿ ಕ್ವಾಲಿಫೈರ್ ಆಡಿಂದ ಒಂದ್ ಸ್ವಲ್ಪ ಫಾರ್ಮ್ಯಾಟ್ ಐತೆ ಅದು. ಆ ಫಾರ್ಮ್ಯಾಟ್ ಒಂದ್ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಅಂದ್ರ ಬೆಂಗಳೂರು ಬುಲ್ಸ್ ಅವ್ರ ಫಾರ್ಮ್ಯಾಟ್ ಹೆಂಗ ಅಂದ್ರ, ಮಿನಿ ಕ್ವಾಲಿಫೈರ್ ಆಗಿಂದ ಯಾರ್ ಹೆಂಗ್ ಹೋಗ್ತಾರೋ, ಎಲ್ಲಿ ಹೋಗ್ತಾರೋ ಎಲ್ಲಾ ವಿಡಿಯೋದಾಗ, ಮುಂದಿನ ವಿಡಿಯೋದಾಗ ಒಂದ್ ವಿಡಿಯೋ ಮಾಡಿ ಹಾಕ್ತೀನಿ, ಹತ್ರ ತಿಳ್ಕೊಂಡು. ಸೊ ಇವತ್ತು ದೀಪಾವಳಿ ಮುಗಿದ್ಮೇಲೆ ದೀಪಾವಳಿ ಬಂದಂಗ ಆತ್ ನಮಗರೆ. ಇಷ್ಟ ಸಾಕು. ಇವತ್ ಬೆಂಗಳೂರು ಬುಲ್ಸ್ ಖುಷಿ ಗೆದ್ದಿದ್ದಕ್ಕೆ ಏನ್ ಹೇಳ್ಬೇಕಂತ ಗೊತ್ತಾವಲ್ತು. ನೆಕ್ಸ್ಟ್ ಮ್ಯಾಚ್ ನೋಡ್ ನಾ ಬೆಂಗಳೂರು ಬುಲ್ಸ್ ಮುಂದ್ ಪ್ಲೇ ಆಫ್ ನ ಹೆಂಗ ಆಡ್ತಾ ಇರ್ತಿ. ಪ್ಲೇ ಆಫ್ ನಾಗ ಗೆದ್ದ ಹಂಗ ಫೈನಲ್ ಗೆದ್ದ ಮತ್ತ ಈ ಸಲ ಕಪ್ ನಮ್ದ ಮಾಡ್ಕೊಂಡ್ಬಿಡ್ಲಿ. ಇದೇ ವರ್ಷನಾಗ ಎರಡ್ ಎರಡ್ ಸಲ ಬರ್ಲಿ Bengaluru Bulls ಬೆಂಗಳೂರದವ್ರ ಕಪ್ ಅಂತ ನಾ ಅನ್ಕೋತೀನಿ. ಸೊ ಇಷ್ಟ ಆಯ್ತಾ, ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ, ವಿಡಿಯೋಕ್ಕೆ ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರ್. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.